ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ನಾವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೂಡ ನಮಗೆ ಪ್ರಶಂಸೆ ಸಿಕ್ಕೋದಿಲ್ಲ. ಅದು ಮನೇಲಿರಬಹುದು, ಆಫೀಸಲ್ಲಿರ್ಬೋದು ಅಥವಾ ಸ್ನೇಹವರ್ಗದಲ್ಲಿರಬಹುದು. ಆ ಪ್ರಶಂಸೆ ಸಿಗಬೇಕಂದ್ರೆ ನಾವೇನು ಮಾಡಬೇಕು? ಬಾಯಿ ಬಿಟ್ಟು ಕೇಳಿ ರೆಸ್ಪೆಕ್ಟ್ ಕೊಡುವಂಥ ಅದು ಒಳ್ಳೆಯದಲ್ಲ, ಆದರೆ ನಮಗೆ ಆ ಪ್ರಶಂಸೆ ಸಿಗುವಂಥ ರೀತಿ ನೀತಿಗಳನ್ನು ಹೇಳ್ಕೊಡಿ ಅಂತ. ಸ್ನೇಹಿತರೆ, ಯಾರಿಗೇ ಆಗಲಿ ನಿಮಗೆ ಪ್ರಶಂಸೆ ಬೇಕು, ನೀವು ಮಾಡಿರುವಂತಹ ಕೆಲಸಕ್ಕೆ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು, ಅದಕ್ಕೆ ಒಂದು ಮಾನ್ಯತೆ, ಆದ್ಯತೆ ಸಿಗಬೇಕು ಅಂತ ನೀವೇನಾದರೂ ಬಯಸಿದ್ರೆ ಮೊದಲು ಆ ಕೆಲಸ ಮಾಡೋ ರೀತಿ ನೀತಿಗಳನ್ನು ತಿಳ್ಕೊಳ್ಬೇಕು. ನಿಮಗೆ ಒಂದು ಕಥೆಯ ಮೂಲಕ ಈ ಒಂದು ಅತ್ಯದ್ಭುತವಾದ ಜೀವನದ ರಹಸ್ಯವನ್ನು ತಿಳಿಸ್ಕೊಡ್ತೀನಿ. ಒಬ್ಬ ಪೇಂಟರ್ ಗೋಡೆಗಳಿಗೆ, ಎಲ್ಲ ವಸ್ತುಗಳಿಗೆ, ಪೀಠೋಪಕರಣಗಳಿಗೆ ಪೇಂಟ್ ಮಾಡುವಂಥ ಪೇಂಟರ್ ಅವನು. ಒಂದು ಸಲ ಒಬ್ಬ ಶ್ರೀಮಂತ ಕರಿತಾನೆ, ಬರೆಯ ನಂದೊಂದು ಬೋಟ್ ಇದೆ, ಆ ಬೋಟ್ಗೊಂದು ಸ್ವಲ್ಪ ಪೇಂಟ್ ಮಾಡಿಕೊಟ್ಬಿಡು ಅಂತ. ಅವನು ಬರ್ತಾನೆ, ಎಲ್ಲಿದೆ ಸ್ವಾಮಿ ಅಂತ. ನೋಡಲ್ಲಿ ನದಿ ತೀರದಲ್ಲಿ ಬೋಟ್ ಇಟ್ಟಿದ್ದೀನಿ, ಅದಕ್ಕೆ ವಂಡರ್ಫುಲ್ ಕಲರ್ ಕಲರ್ ಹೊಡೆದು ಹೊಸ ಥರ ನಾವು ಮಿಣಮಿಣ ಅಂತ ಮಿಣಗಬೇಕು, ಆ ರೀತಿ ಮಾಡಿಕೊಟ್ಬಿಡು ಅಂತ. ಸರಿ ಸ್ವಾಮಿ ಅಂತ ಹೋಗ್ತಾನೆ. ಆ ಬೋಟ್ನ ನೀಟಾಗಿ ಹಾಡು ಹೇಳ್ತಾ ಹಾಡು ಹೇಳ್ತಾ ಆ ಬೋಟಿಗೆ ಪೇಂಟಿಂಗ್ ಮಾಡ್ತಾನೆ. ಒಂದು ದಿವಸ ಎಲ್ಲ ಕಳೆಯುತ್ತೆ. ಅದಾದ ನಂತರ ಮನೆಗೆ ಬಂದ್ಬಿಡ್ತಾನೆ. ರಾತ್ರಿ ಶ್ರೀಮಂತನ ಹತ್ರ ಹೋಗಲಿಲ್ಲ. ಶ್ರೀಮಂತ ಮಾರನೇ ದಿವಸ ಬೆಳಿಗ್ಗೆ ಅವನು ಬೋಟು ಪೇಂಟ್ ಮಾಡೋಕ್ಕೆ ಹೇಳಿದ್ದೆ, ಮಾಡಿರ್ತಾನೋ ಏನೋ ಗೊತ್ತಿಲ್ಲ, ನೋಡ್ಕೊಂಡು ಬರೋಣ ಅಂತ ಹೋದರೆ ಅವ್ರ ಹೆಂಡತಿ ಮಕ್ಕಳು ಬೆಳಿಗ್ಗೆನೆ ಬೋಟ್ ತಗೊಂಡು ನದಿ ಹತ್ರ ಹೊರಟ್ಬಿಡ್ತಾರೆ, ಸಾಕ್ಬಿಟ್ಟಿರ್ತಾರೆ. ಶ್ರೀಮಂತನಿಗೆ ಅವಾಗ ನೆನಪಿಗೆ ಬರ್ತದೆ, ಅಯ್ಯೋ ಬೋಟ್ ಒಳಗಡೆ ಒಂದು ತೂತಿತ್ತು, ಆ ತೂತನ್ನು ಮುಚ್ಚೋದಕ್ಕೆ ಕಾರ್ಪೆಂಟರ್ ಕರಿಬೇಕಾಯ್ತು, ಮೊದಲು ಆ ತೂತನ್ನು ಮುಚ್ಚಿಸಿ ಆಮೇಲೆ ಪೇಂಟರ್ನ ಕರಿಬೇಕಾಯ್ತು, ಎಂಥ ಕೆಲಸ ಮಾಡಿದೆ ನಾನು, ಬೋಟು ತೂತಾಗ್ಬಿಟ್ಟಿದೆ, ನದಿಗೆ ಹೋಗಿ ನನ್ನ ಹೆಂಡತಿ ಮಕ್ಕಳೆಲ್ಲ ಸತ್ತೋಗ್ಬಿಡ್ತಾರೆ ಅಂತ ತಲೆ ಚಚ್ಕೊಂಡು ಅಳ್ತಾನೆ, ಗೋಳಾಡ್ತಾನೆ, ಗ್ವಾಗರಿತಾನೆ, ಮರುಗ್ತಾನೆ, ಸೊರಗ್ತಾನೆ, ಎಲ್ಲ ರೀತಿ ಅವನಿಗೆ ದುಃಖ ಬಂದು ಕಾಡ್ಬಿಡುತ್ತೆ. ಅಯ್ಯೋ ನಾನು ಇಷ್ಟೆಲ್ಲ ದುಡ್ದಿದ್ದು ವ್ಯರ್ಥ ಆಗುತ್ತಲ್ಲ, ಹೆಂಡತಿ ಮಕ್ಕಳು ಸತ್ತೋಗ್ಬಿಡ್ತಾರೆ, ಆ ಬೋಟಲ್ಲಿ ತೂತಿರೋದನ್ನ ನಾನು ಹೇಳಲೇ ಇಲ್ಲ, ಅವ್ರನ್ನ ಕಳಿಸ್ಬಿಟ್ಟೆ ಹಾಗೆ ಹೀಗೆ ಅಂತ ಬರ್ತಾನೆ. ನೋಡಿದ್ರೆ ಬೋಟು ವಾಪಸ್ ಬರ್ತಾ ಇರೋದು ಅವನ ಕಣ್ಣಿಗೆ ಕಾಣಿಸುತ್ತೆ. ಅವನು ಎಚ್ಚೆತ್ಕೊಳ್ತಾನೆ, ಕುತೂಹಲ ಉಂಟಾಗುತ್ತೆ. ಆಮೇಲೆ ಹೆಂಡತಿ ಮಕ್ಕಳೆಲ್ಲ ವಾಪಸ್ ಬರ್ತಾರೆ. ಬಂದಾಗ ನೋಡಿದ್ರೆ ಆ ಬೋಟು ಬಂದಿದ ತಕ್ಷಣ ತೂತು ನೋಡ್ತಾನೆ, ಮುಚ್ಚೋಗ್ಬಿಟ್ಟಿದೆ. ಆಶ್ಚರ್ಯ ಆಗುತ್ತೆ, ಯಾರು ಮುಚ್ಚಿದ್ರು ಇದನ್ನ ಅಂತ. ಹೆಂಡತಿ ಮಕ್ಕಳನ್ನ ತಪ್ಕೊಂಡು ಮುದ್ದಾಡ್ತಾನೆ, ಅಯ್ಯೋ ಸದ್ಯಕ್ಕೆ ಜೀವ ಉಳಿತಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಮನೆಗೆ ಬರ್ತಾನೆ. ಮನೆಗೆ ಬಂದ ನಂತರ ಪೇಂಟ್ರು ನಿನ್ನೆ ಪೇಮೆಂಟ್ ಕೇಳೋಕ್ಕೆ ಅಂತ ಬಂದಿರ್ತಾನೆ. ಪೇಂಟರ್ನ ಕೇಳ್ತಾನೆ, ಏನಪ್ಪ ಆ ಬೋಟಲ್ಲಿ ಪೇಂಟಿಂಗ್ ಮಾಡ್ಬೇಕಾದ್ರೆ ಒಂದು ತೂತಿತ್ತು, ಅದನ್ನು ನೀನು ಮುಚ್ತಾ ಅಂತ. ಹೌದು ಸ್ವಾಮಿ. ಅಲ್ಲಯ್ಯ, ನಾನು ಹೇಳೇ ಇಲ್ಲ, ನೀನು ಹೆಂಗೆ ಮುಚ್ಚಿಬಿಟ್ಟೆ ಅದನ್ನು? ಈಗ ಪೇಂಟ್ ಮುಚ್ಚದೇನೆ ತೂತನ್ನು ಇಟ್ಕೊಂಡು ಪೇಂಟ್ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಒಂದು ಮರ ತೊಗೊಂಡು ಬಂದೆ, ಆ ಸೈಜ್ ನೋಡಿ ಕಟ್ ಮಾಡಿದೆ, ಗಮ್ಮ ಕಂಟಿಸ್ದೆ, ಮಳೆ ಹೊಡೆದೆ, ಕೆಳಗಡೆ ಒಂದು ತ್ಯಾಪೆ ಬೇರೆ ಹಾಕಿದ್ದೀನಿ ಕೆಳಗಡೆಯಿಂದ, ಅಕಸ್ಮಾತ್ ಒಳಗಡೆಯಿಂದ ನೀರು ನುಗ್ಗಬಾರ್ದು ಅಂತೇಳಿ ಅದಕ್ಕೂ ಕೂಡ ಗಮ್ಮ ಕಂಟಿಸಿದ್ದೀನಿ ಸ್ವಾಮಿ, ಅದಾದಮೇಲೆ ಪೇಂಟ್ ಹೊಡೆದಿದ್ದೀನಿ ಅಂತ. ಬಹಳ ಬಹಳ ಧನ್ಯವಾದ ಕಣಯ್ಯ ಅಂತ ಅಂದ್ಬಿಟ್ಟು ಆ ಪೇಂಟ್ರನ್ನು ಕೂಡ ತಪ್ಕೊಳ್ತಾನೆ. ಅವನಿಗೆ ಬ್ಲ್ಯಾಂಕ್ ಚೆಕ್ ಕೊಡ್ತಾನೆ, ತಗೋ, ನಾನು ನನ್ನ ಜೀವನವನ್ನು ಉಳಿಸಿದ್ಯಾ ನೀನು, ಎಷ್ಟು ಬೇಕಾದ್ರೂ ಬರ್ಕೋ ಅಂತ. ಆದರೆ ಬೇಡ ಬೇಡ, ನನಗೆ ನನ್ನ ಕೂಲಿ ಕೊಟ್ಟರೆ ಸಾಕು ಅಂತ ಅಂದ್ಬಿಟ್ಟು 1000 ರೂಪಾಯಿ ತಗೊಳ್ತಾನೆ. ಆದರೂ ಕೂಡ ಅವನಿಗೆ ಮನಸ್ಸು ತೃಪ್ತಿ ಇರಲ್ಲ. 1 ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಕಳಿಸ್ತಾನೆ. ಯಾಕೆ ಅಂತಂದರೆ ಹೆಂಡತಿ ಮಕ್ಕಳ ಪ್ರಾಣ ಉಳಿತು, ಅವನು ಅವ್ರು ಹೋಗ್ಬಿಟ್ರು ಸತ್ತೋಗ್ಬಿಟ್ರು ಅಂತ ಅಂದ್ಕೊಂಡಿದ್ದ. ಆದರೆ ಆ ಪೇಂಟರ್ಗೆ ಹೇಳಿದ್ದ ಕೆಲಸ ಎಷ್ಟು? ಕೇವಲ ಪೇಂಟ್ ಮಾಡುವಂತ. ನಿಜವಾಗ್ಲೂ ಅವನು ಪೇಂಟರ್ ಆಗಿದ್ರೆ ಬರೀ ಪೇಂಟ್ ಮಾಡ್ಬಿಟ್ಟು ಹೋಗ್ಬಿಡ್ತಾ ಇದ್ದ. ಈ ಊರ್ನು ಸಾಬ್ರಿ ನಮ್ಗೆ ಯಾಕೆ ಸ್ವಾಮಿ, ನಮ್ಗೆ ಕೊಟ್ಟಿರೋ ಕೆಲಸನ ನಾವು ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಸಾಕಷ್ಟು ಜನ ಏನು ಮಾಡ್ತಾರೆ, ಅವ್ರು ಕೊಟ್ಟಿರೋ ಕೆಲಸ ಮಾತ್ರ ಮಾಡ್ತಾರೆ. ಆದರೆ ಆ ಒಂದು ಸಣ್ಣ ಸಹಾಯ, ಅದು ಇವನ ಕೆಲಸ ಅಲ್ಲ, ಆದರೆ ಅದನ್ನು ಇವನು ಫುಲ್ಫಿಲ್ ಮಾಡಬೇಕು, ನನ್ನ ಕೆಲಸ ಫುಲ್ ಆಗಬೇಕು ಅನ್ನೋದಕ್ಕೋಸ್ಕರ ಅದನ್ನು ಮಾರ್ಕ್ ಮಾಡಿ ಯಾವುದೋ ಒಂದು ಮರದ ಪೀಸ್ ತಂದು ಗಮ್ಮ ಕಂಟಿಸಿ ಕೆಳಗಡೆಯಿಂದ ತ್ಯಾಪೆ ಬೇರೆ ಹಾಕಿದ್ದಾನೆ. ಆದ್ದರಿಂದ ಅವನಿಗೆ 1,000 ರೂಪಾಯಿ ಸಿಗೋ ಜಾಗದಲ್ಲಿ 1 ಲಕ್ಷ ರೂಪಾಯಿ ಸಿಕ್ಕಿದೆ. ಬ್ಲ್ಯಾಂಕ್ ಚೆಕ್ ಕೊಟ್ಟರು ಬರ್ಕೊಳ್ಬೋದಾಯ್ತು, ಅವನು 1 ಕೋಟಿ ಬೇಕಾದ್ರೂ ಬರ್ಕೊಳ್ಬೋದಾಯ್ತು. ಆದರೂ ಅವರ ಪ್ರೀತಿಯಿಂದ ಕೊಟ್ಟಂಥದ್ದು, ಇದನ್ನು ದಕ್ಷಿಣೆ ಅಂತ ಕರೀತಾರೆ. ಸೊ ಆ ದಕ್ಷಿಣೆಯನ್ನು ಸ್ವೀಕರಿಸ್ತಾ ನಿಮಗೆ ಈಗ ಹೇಳಿ ಈ ಕತೆ ಹೇಳಿದ ನಂತರ ಯಾರ್ಯಾರು ಪ್ರಶ್ನೆ ಕೇಳಿದಿರಾ, ಪ್ರಶಂಸೆ ಸಿಗಬೇಕು, ನನಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಬೇಕು ಅಂದರೆ ನೀವು ಆ ರೀತಿ ಕೆಲಸಗಳನ್ನು ಮಾಡಿರಬೇಕು. ಎದುರುಗಡೆ ಇರೋರಿಗೆ ಮೆಚ್ಕೊಳ್ಬೇಕು, ಎದುರುಗಡೆ ಇರೋರಿಗೆ ಲಾಭ ತಂದುಕೊಟ್ಟಿರ್ಬೇಕು. ಎದುರುಗಡೆ ಇರೋರು ಆ ಕೆಲಸವನ್ನು ನೋಡಿ ವಾಹ್ ಏನು ಸೂಪರ್ ಆಗಿದೆ ಅಂತ ಅನ್ನಬೇಕು. ಆ ಉದ್ಗಾರ ಅಂತ ಕರೀತಾರೆ. ಆ ಉದ್ಗಾರ ಹೃದಯದ ಅಂತರಾಳದಿಂದ ಹೊರಗೆ ಬರಬೇಕೆ ಹೊರತು ಕೇವಲ ಮೇಲ್ನೋಟಕ್ಕೆ ಬಂದರೆ ಪ್ರಯೋಜನ ಇಲ್ಲ. ಯಾವಾಗ ನೀವು ಅಂತರಾಳದಿಂದ ಮಾಡಿರ್ತೀರ, ಮನಸ್ತೃಪ್ತಿಯಾಗಿ ನಿಮ್ಮ ಕೆಲಸಗಳನ್ನು ಕಂಪ್ಲೀಟ್ ಮಾಡಿರ್ತೀರ, ನೀವು ಬಾಯಿ ಬಿಟ್ಟು ಹೇಳೋದು ಬೇಕಾಗಿಲ್ಲ, ಯಾರೋ ಬಂದು ಅದನ್ನು ನೋಡಿಬಿಟ್ಟೇ ಹೇಳಬೇಕಲ್ಲ. ಆ ಕೆಲಸನೇ ನೋಡುಗರನ್ನು ಸೆಳೆಯುತ್ತೆ, ಅವರ ಹೃದಯಕ್ಕೆ ನೇರವಾಗಿ ಬಾಣಗಳನ್ನು ಬೀಸುತ್ತೆ ನೀವು ಮಾಡಿರುವಂಥ ಕೆಲಸಗಳು. ಆದ್ದರಿಂದ ಕೆಲಸವನ್ನು ಅತ್ಯದ್ಭುತವಾಗಿ ಮಾಡೋದು ಕಲ್ತ್ಕೊಳ್ಳಿ. ತಂತಾನಾಗೆ ಪ್ರಶಂಸೆ ನಿಸರ್ಗದತ್ತವಾಗಿ ಬರುತ್ತೆ, ಭಗವಂತ ನಿಮಗೆ ಕೊಟ್ಟೆ ಕೊಡ್ತಾನೆ. ಅಕಸ್ಮಾತ್ ಯಾರೂ ಪ್ರಶಂಸೆ ಮಾಡಲಿಲ್ಲ ಅಂತಂದರೆ ನೀವು ಇನ್ನೊಂದು ಹಂತ ಬೆಳೆಯೋದಕ್ಕೆ ಇವರೆಲ್ಲರೂ ಪ್ರಶಂಸೆ ಕೊಡದೇನೆ ಸಹಾಯ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ. ನೀವು ಇರೋ ಹಂತದಲ್ಲಿ ಖಂಡಿತವಾಗ್ಲೂ ನೀವಿರೋದಿಲ್ಲ. ಇನ್ನು 1, 2, 3 ಹಂತಗಳನ್ನು ನೀವು ದಾಟಿರ್ತೀರ.
ಈ ಒಂದು ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳಿ. ಈ ವಿಡಿಯೋನ ಎರಡೆರಡು ಸಲ ನೋಡಿ, ಕೇಳಿ. ನಿಜವಾಗ್ಲೂ ನಿಮ್ಮ ಮನಮಸ್ತಿಷ್ಕದಲ್ಲಿ ಅತ್ಯದ್ಭುತವಾದ ವಿಚಾರಗಳು ಉದ್ಭವ ಆಗ್ತವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.